ಮಿತ್ರರೇ, ಕೆಲವರು ಕೂತಲ್ಲಿಂದಲೇ ಶುಭಾಶಯ ಹಾರೈಸಿದ್ದಾರೆ. ಆದರೆ ಅಧ್ಯಕ್ಷ ಸ್ಥಾನದಲ್ಲಿದ್ದವ ನಾನೆರಡು ಮಾತು ಅಭಿನಂದನೆ ಹೇಳಲೇಬೇಕು. Samskruthi Vishva Prathistana Udupi ಯ ಜೊತೆಯಲ್ಲಿ Hebri ಯ Raghavendra Charitable Trust ಪ್ರಾಯೋಜಿಸಿದ Sharada Krishna ಪುರಸ್ಕಾರವನ್ನು ಸ್ವೀಕರಿಸಿರುವ Jeevan Ram Sulya ಅವರಿಗೆ ಅಭಿನಂದನೆಗಳು. ಅವರು ದೀನದಲಿತರ ಬಗ್ಗೆ ತಾನು ಮಾಡಿದ ಕೆಲವು ಕೆಲಸಗಳನ್ನು ಸಂಕ್ಷೇಪವಾಗಿ ಹೇಳಿದರು. ಅಂಥ ದೀನದಲಿತರ ಬಗ್ಗೆ ಕೆಲಸ ಮಾಡಿ ಗಾಂಧೀಜಿಯವರಿಗೂ ಪ್ರೇರಣೆ ನೀಡಿದ ಕುದ್ಮಲ್ ರಂಗರಾಯರ ಜನ್ಮದಿನ ಇವತ್ತು. ಅಂಥ ಒಳ್ಳೆಯ ದಿನ ಇಂಥ ಪ್ರಶಸ್ತಿಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ಇವತ್ತು ಮಂಗಳೂರಲ್ಲಿ ಅವರ ಬಗ್ಗೆ ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದರು. ಈ ಸಂದರ್ಭದಲ್ಲಿ ಇಬ್ಬರ ನೆನಪಾಗ್ತದೆ. ಒಂದು Udupi ಯ ನಮ್ಮ ಕಾಲೇಜಿನಲ್ಲಿದ್ದ ಪೂರ್ಣಪುರನಲ್ಲಿದ್ದ B R Nagesh, ಹಾಗೆ ನಿಮ್ಮ ಗೆಳೆಯ ಸೋಣಂಗೇರಿಯ Mohana Sona. ಮೋಹನ ಆಳ್ವರು ಇವತ್ತು ಬರಬೇಕಾಗಿದ್ದ ಮೋಹನ ಆಳ್ವರು Udupi ಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗ BR ನಾಗೇಶ್ರಿಂದ ಪ್ರಭಾವಿತರಾದವರು. BR ನಾಗೇಶ್ರು ನಮ್ಮನ್ನು ಕೆಲವರನ್ನು ಕರೆದುಕೊಂಡು ಕಾರ್ನಲ್ಲಿ ನಿಮ್ಮ ಊರಿಗೆ ಸೋಣಂಗೇರಿಯ ಚಿತ್ರಕಲಾ ವೈಭವಕ್ಕೆ ಹಾಗೆ ನಿಮ್ಮ ಚಟುವಟಿಕೆಗಳನ್ನು ನೋಡಲಿಕ್ಕೆ ಅವರು ಕರ್ಕೊಂಡು ಅವರ ಜೊತೆಯಲ್ಲಿ ನಿಮ್ಮಲ್ಲಿಗೆ ಬಂದದ್ದು ನೆನಪಾಗ್ತದೆ. ದಯವಿಟ್ಟು ಯೂಟ್ಯೂಬಿನಲ್ಲಿ ಹುಡುಕಿ ನೋಡಿ, ಮಹಾನ್ ಕಲಾವಿದ ಆಗಿದ್ದ ಮೋಹನ್ ಸೋನ್ರ ಬಗ್ಗೆ Jeevan Ram Sulya ಒಂದು ಒಳ್ಳೆಯ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಹುಡುಕಿ ನೋಡಬೇಕಾದ ಒಳ್ಳೆಯ ಡಾಕ್ಯುಮೆಂಟ್ರಿ ಅದು. ಎಂಥ ಮಹಾನ್ ಕಲಾವಿದ ಆಗಿದ್ದ ಆತ. ಜೀವನ್ ರಾಮ್ ತನ್ನ ಹಳೆಯ ನೆನಪುಗಳನ್ನು ಮಾತಾಡುವಾಗಲೆಲ್ಲ ಅವರು ಇವತ್ತಿನ ಹಾಗೆ ತನ್ನ ಅಪ್ಪ ಅಮ್ಮನನ್ನು ನೆನಪು ಮಾಡ್ಕೊಳ್ತಾರೆ. ನಿನ್ನೆ ಅವರಿಗೆ ನಾನು ಮೆಸೇಜ್ ಮಾಡಿದ್ದೀನಿ, ಅಪ್ಪ ಅಪ್ಪ ಅಂತ ಹೇಳ್ತೀರಿ, ಅಪ್ಪನ ಹೆಸರೇನು ನನಗೆ ಮೆಸೇಜ್ ಮಾಡಿ. ಯಾಕಂದರೆ ಕೆಲವೊಮ್ಮೆ ಹೀಗೆ ತಪ್ಪು ಮಾಡ್ತೇವೆ, ಹೆಂಡತಿ ಹೆಸರು ಹೇಳುವುದಿಲ್ಲ, ಅಪ್ಪ ಅಮ್ಮ ಅಂತ ಹೇಳ್ತೇವೆ, ಹೆಸರು ಹೇಳುವುದೇ ಇಲ್ಲ, ದಾಖಲಾಗುವುದಿಲ್ಲ ಅದು. ಅದಕ್ಕೆ ಹೇಳಿದರು ಅವಳು, ನನ್ನ ಅಪ್ಪ SN Jayaram ಅವರು ಹಲವು ಮೇಳಗಳಲ್ಲಿ ಸುಮಾರು 36 ವರ್ಷ ಯಕ್ಷಗಾನ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು. 11 ವರ್ಷ ಕಟೀಲು ಮೇಳದಲ್ಲಿ ಕೆಲಸ ಮಾಡಿದರು ಅಂತವರು, ಅಂಥ ಕಲಾವಿದ. ಆ ಅಪ್ಪನ ಅನಾರೋಗ್ಯದ ಸಂದರ್ಭದಲ್ಲಿ ಅಪ್ಪ ಚೇತರಿಸಿಕೊಳ್ಳಬೇಕು ಅಂತ ಇವರು ರಂಗಮನೆ ಕಟ್ಟಿ ಒಂದು ಪವಾಡದ ರೀತಿಯಲ್ಲಿ ಅಪ್ಪ ಸ್ವಲ್ಪ ಚೇತರಿಸಿಕೊಂಡದ್ದು ನಿಜವಾಗಿಯೂ ಒಂದು ಪವಾಡ. ಅದು ಒಂದು ಅದ್ಭುತ ಕೆಲಸವನ್ನು ನೀವು ಅಪ್ಪನಿಗೋಸ್ಕರ ಮಾಡಿದ್ದೀರಿ ಅನಿಸ್ತದೆ. ಅವರು ಜೀವನ್ ರಾವ್ ಅವರು ನೆನಪು ಮಾಡಿಕೊಳ್ಳುವ ಇನ್ನೊಂದು ಘಟನೆ, ಅವರು ಹೆಗ್ಗೋಡಿಗೆ ಇಂಟರ್ವ್ಯೂಗೆ ಹೋದದ್ದು. ಆಗ ಅವರ ಜೊತೆಯಲ್ಲಿದ್ದ ಅವರ ಗೆಳೆಯ ಕರುಣಾಕರ ಕಜೆ ಅವರನ್ನು ಅವರು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾರೆ. ಇವರು ಸೆಲೆಕ್ಟ್ ಆದರು, ಕಜೆ ಸೆಲೆಕ್ಟ್ ಆಗಲಿಲ್ಲ. ಆಗ ನಡೆದ ಸಂಭಾಷಣೆಗಳನ್ನೆಲ್ಲ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಸುಳ್ಯದ ರಂಗಮನೆ ಹಾಗೂ ಆಳ್ವರು ಕೊಟ್ಟ ಅವಕಾಶ ಉಪಯೋಗಿಸಿಕೊಂಡು ಆಳ್ವಾಸು ರಂಗ ಶಿಕ್ಷಣ ಕೇಂದ್ರದ ಮೂಲಕ Jeevan Ram Sulya ನಮ್ಮ ಎದುರಿಗೆ ಬೆಳೆದಿದ್ದಾರೆ. ನಿಮ್ಮ ಹಲವು ನಾಟಕಗಳನ್ನು ನಾನು ನೋಡಿದ್ದೇನೆ, ಆದರೆ ಇಂಟರ್ನೆಟ್ಟಲ್ಲಿ ನೋಡಿದರೆ ನಿಮ್ಮ ಹಳೆಯ ನಾಟಕಗಳಲ್ಲಿ ಒಂದೆರಡು ಕೂಡ ಸಿಗುವುದಿಲ್ಲ, ಇತ್ತೀಚೆಗೆ ಸಿಗ್ತದೆ. ಆದ್ದರಿಂದ ಈ ಹಳೆಯ ನಾಟಕಗಳು ಪ್ರದರ್ಶನ ನಿಂತ ಮೇಲೆ ಮೂಲೆ ಗುಂಪಾಗಿ ಕಳೆದು ಹೋಗಬಾರ್ದು. ಅವುಗಳಿದ್ದರೆ ದಯವಿಟ್ಟು ಅಂತರ್ಜಾಲಕ್ಕೆ ಹಾಕಿ. ಯಾಕಂದರೆ ಇದು ಇನ್ನು AI ಬಂದು ಏನೆಲ್ಲ ಕಿತಾಪತಿ ಜೀವನರ ಮಾಡಿದ್ದೆ ಅಲ್ಲ ಬೇರೆಯವರು ಮಾಡಿದ್ದು ಅಂತ ಆಗ್ತದೋ ಗೊತ್ತಿಲ್ಲ. ಆದರೆ ಈಗ ಒಂದು ಅವಕಾಶ ಇದೆ, ಅದು ದಾಖಲೀಕರಣ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೀವನ್ ರಾಮ್ ಸುಳ್ಯರು ಇನ್ನು ಮುಂದೆ ಕೂಡ ಮೌಲ್ಯಾಧಾರಿತ ಅಂತ ಒತ್ತು ಕೊಡುವುದು ಯಾಕೆ ಅಂತ ಅವರಿಗೆ ಅರ್ಥ ಆಗ್ತದೆ, ಹಾಗೂ ಪ್ರೇಕ್ಷಕರ ನೇಹಿಗರಾಗಿ ಬೆಳೆಯಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮ್ಮ ಸಂಸ್ಕೃತ ವಿಶ್ವ ಪ್ರತಿಷ್ಠಾನದ Vishvanath Shenoy ಅವರು ಕೊಡುವ ಪ್ರಶಸ್ತಿಗಳು, ಪುರಸ್ಕಾರಗಳು Udupi ಯ ಮಟ್ಟಿಗೆ ನೊಬೆಲ್ ಬಹುಮಾನ ಇದ್ದ ಹಾಗೆ. ಆದರೂ ಒಂದು ವ್ಯತ್ಯಾಸ ಇದೆ. ಆ ನೊಬೆಲ್ ಬಹುಮಾನ ಕೊಟ್ಟ ನೊಬೆಲ್ಲು ನಾನು ಮಾಡಬಾರದ ತಪ್ಪು ಮಾಡಿದೆ, ಮದ್ದುಗುಂಡು ತಯಾರು ಮಾಡಿದೆ ಅಂತ ಪ್ರಾಯಶ್ಚಿತ್ತಕ್ಕೆ ಪ್ರಶಸ್ತಿ ಕೊಟ್ಟದ್ದಂತೆ. ಆದರೆ ಇವರು ಹಾಗಲ್ಲ, ಇವರು ದಶಕಗಳ ಕಾಲ ನಮಗೆಲ್ಲ ಒಳ್ಳೆ ಮಸಾಲೆ ದೋಸೆ, ತಿಂಡಿ ತೀರ್ಥಗಳನ್ನೆಲ್ಲ ಕೊಟ್ಟು ಅದರಲ್ಲಿ ಉಳಿತಾಯ ಮಾಡಿದ ಹಣವನ್ನು ಈಗ ಸಮಾಜಕ್ಕೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಕೊಡ್ತಾ ಇದ್ದಾರೆ. ಈ ಪ್ರತಿಷ್ಠಾನದ ಪ್ರಶಸ್ತಿಗಳ ಬಗ್ಗೆ ನನ್ನ ಒಂದೆರಡು ಅಭಿಪ್ರಾಯ ಟಿಪ್ಪಣಿಗಳನ್ನು ಅದರ ಅಧ್ಯಕ್ಷರಾಗಿರುವ ಶಂಕರ್ ಅವರಿಗೆ ಗುಟ್ಟಾಗಿ ಹೇಳಿದ್ದೇನೆ, ಸಾರ್ವಜನಿಕವಾಗಿ ಹೇಳುವಂಥದ್ದಲ್ಲ. ಅದನ್ನು ಅವರು ಸಂದರ್ಭ ಬಂದಾಗ ಮೀಟಿಂಗ್ನಲ್ಲಿ ಶೆಣೈ ಅವರಿಗೆ ಹೇಳ್ತಾರೆ, ಯಾಕಂದರೆ ಇಲ್ಲಿ ಸಮಯದ ಮಿತಿ ಕೂಡ ಇದೆ. ಇನ್ನೊಂದು ಮೆಚ್ಚುಗೆಯ ಮಾತು ಈ Raghavendra Charitable Trust ನವರಿಗೆ ನಾನು ಹೇಳಲೇಬೇಕು. ಇವತ್ತು ಬಂದಾಗ ಡಾಕ್ಟರ್ ಭಾರ್ಗವ ಐತಾಳ್ರ ಮತ್ತು ಅವರ ಕುಟುಂಬದವರ ಪರಿಚಯ ಆಯಿತು. ಈ ವೈದ್ಯರ ಬಳಗ ತಮ್ಮ ಹಿರಿಯರ ನೆನಪಿನಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಅವರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನಾನು ಇಲ್ಲಿ ಬರುವಾಗ ಒಂದು ನಾಯಿ ಮರಿ ನಾಟಕದ ಪಾತ್ರಧಾರಿ ಅಂತ ಸಂಶಯ ಬರುವ ರೀತಿಯ ಒಬ್ಬ ಹುಡುಗ ಹೊರಗೆ ಸಿಕ್ಕಿದ. ಎಂತ ಮಾರಾಯ, ನಾಟಕಕ್ಕೆ ಬಂದವ ಎಲ್ಲಿಗೆ ಹೊರಟಿದ್ದಿ ಕೇಳಿದೆ. ಸರ್, ಈ ನಾಟಕ ಬರೆದ Vaidehi ಯವರ ಮನೆ ಮಣಿಪಾಲ ಅಲ್ವ, ಅಲ್ಲಿಗೊಂದು ಹೋಗಿ ಬರುವ ಅಂತ ಹೊರಟಿದ್ದೇನೆ ಅಂತ ಹೇಳಿದ. ನಾನು ಹೇಳಿದೆ, ಅಲ್ಲಿಗೆ ಮಾತ್ರವಾ ಇನ್ನೇನಾರು ಉಂಟು ಸತ್ಯ ಹೇಳುವಂತೆ. ಇಲ್ಲ ಸರ್, ಮಣಿಪಾಲದಲ್ಲಿ ಒಳ್ಳೆಯ ನ್ಯಾಚುರಲ್ ಐಸ್ ಕ್ರೀಮ್ ಸಿಗ್ತದಂತೆ, ಅಲ್ಲಿಂದ ಸಾಧ್ಯ ಆದರೆ ಅದನ್ನು ತಿಂದು ಬರುವುದು. ಆದರೆ ನನಗೆ ಸುದ್ದಿ ಉಂಟು, ನೀವೆಲ್ಲ ಯಾರು ಹೆಚ್ಚು ಭಾಷಣ ಮಾಡುವುದಿಲ್ಲ, ಟೈಮಿಗೆ ಶುರುವಾಗ್ತಾ ಹೇಳಿದ್ದಾರೆ, ಆ ಟೈಮಿಗೆ ಬರ್ತೇನೆ ಅಂತ ಹೋಗಿದ್ದಾನೆ, ಅವನು ಬಂದು ಕಾಯ್ತಾ ಇರ್ಬೋದು, ನಾಟಕ ಶುರುವಾಗ್ತದೆ. ನಮಸ್ಕಾರ. ಬನ್ನಿ.
ಕುದ್ಮಲ್ ರಂಗರಾವ್ ಅವರನ್ನು ಸ್ಮರಿಸಿಕೊಂಡು Jeevan Ram Sulya ರ ಬಗ್ಗೆ ಹಾಗೂ Raghavendra Charitable Trust ನ ಬಗ್ಗೆ ಅಭಿಮಾನದ ಮಾತುಗಳನ್ನಾಡಿದ ಪ್ರೊಫೆಸರ್ Muraleedhara Upadhya ಅವರಿಗೆ Samskruthi Vishva Prathistana ದ ವತಿಯಿಂದ ಅಭಿನಂದನೆಗಳು.